Guys, welcome back to Manjula Sanjay YouTube channel. ಇವತ್ತು ಎಲ್ಲರೂ ಅಂದರೆ ನಾನು, ನನ್ನ ಮಗಳು, ನನ್ನ ಫ್ರೆಂಡು, ಅವ್ರ ಮಗಳು ಎಲ್ಲರೂ ಸೊ ಬೆಂಗಳೂರಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ. ಬೆಂಗಳೂರಲ್ಲಿ ನಾವು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ, ಅಲ್ಲೊಂದು ಮಿನಿ ಮಂತ್ರಾಲಯ ಇದೆ ಅಂಥೇಳಿ. ತುಂಬಾ ಚೆನ್ನಾಗಿದೆ, ತುಂಬಾ ಜನ ಬರ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಯಾರಿಗೆಲ್ಲ ಹೋಗೋಕ್ಕಾಗಲ್ಲ ಅವರೆಲ್ಲ ಹೆಚ್ಚು ಇಲ್ಲಿಗೆ ಬರ್ತಾ ಇರೋದು ಅಂತ ಸುಮಾರು ಸಲ ಪೋಸ್ಟ್ಗಳನ್ನ ನೋಡಿದ್ವಿ, ಯೂಟ್ಯೂಬಲ್ಲಿ ಕೂಡ ನೋಡಿದ್ವಿ. ಸೊ ಹಾಗಾಗಿ ಇವತ್ತು ಬಕ್ರೀದ್ದು ಎಲ್ಲರಿಗೂ ರಜಾ ಇತ್ತು, ಸ್ಯಾಟರ್ಡೆ. ಸೊ ಇವತ್ತು ಹೋಗೋಣ ಅಂಥೇಳಿ ಸುಮ್ಮನೆ ಎಲ್ಲ ಮಾತಾಡ್ಕೊಂಡು ಬೇಕಾದ್ರೆ ರೆಡಿಯಾಗಿ ಹೊರಡೋಣ ಅಂಥೇಳಿ ಹೊರಟ್ವಿ. ಸೊ ನೋಡೋಣ ಹೇಗಿದೆ ದೇವಸ್ಥಾನದ ಗೊತ್ತಿಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡಿದಾಗ ತುಂಬ ಇಷ್ಟ ಆಯಿತು. ಇನ್ಸ್ಟಾದಲ್ಲೂ ಕೂಡ ತುಂಬ ಜನ ಇದನ್ನು ಮೆನ್ಷನ್ ಮಾಡಿ ಹಾಕಿದರು. ಹಾಗಾಗಿ ಇವತ್ತು ಏನೇ ಆಗಲಿ ಹೋಗಲೇಬೇಕು ಅಂಥೇಳಿ ಹೊರಡ್ತಾ ಇದ್ದೀವಿ. ಜೊತೆಗೆ ನನ್ನ ಮಗಳು ಕೆಲವೊಂದು ಶಾಪಿಂಗಿಗೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಸರಿ ನೋಡೋಣ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಏನಾಗುತ್ತೆ ನೋಡೋಣ ಅಂಥೇಳಿ ಹೊರಟ್ವಿ. ಬೆಳಗಿನ ಟ್ರೈನು ನಮಗೆ ಮೈಸೂರಿಂದ ಬೆಂಗಳೂರಿಗೆ ಎಂಟು ಇಪ್ಪತ್ತಕ್ಕೆ ಟ್ರೈನ್ ಇದೆ. ಸೊ ಹಾಗಾಗಿ ಎಂಟು ಇಪ್ಪತ್ತು ಟ್ರೈನ್ಗೆ ಹೋಗೋಣ ಅಂಥೇಳಿ ಸೊ ಮನೆಯಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ಸಿಂಪಲ್ಲಾಗಿ ಹೊರಡೋಣ ಅಂಥೇಳಿ ಹೊರಟ್ವಿ. ಬಟ್ ಇಲ್ಲಿ ಇನ್ನೂ ಟೈಮ್ ಆದರೂ ಕೂಡ ಇನ್ನೂ ಏನು ಮೆನ್ಷನ್ ಮಾಡಿರಲಿಲ್ಲ, ಎಲ್ಲಿ ಬರುತ್ತೆ ಟ್ರೈನು, ಎಷ್ಟೊತ್ತಿಗೆ ಏನು ಅಂತ. ಇವತ್ತು ರಜಾ ಆದ್ದರಿಂದ ತುಂಬಾ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡ್ತಾ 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 ಎಷ್ಟು ಜನ ಆದರು ಅಂದರೆ ತುಂಬಾ ಜನ ಆದರು. ಬಟ್ ಟ್ರೈನ್ ಬಂದಿದ್ದು ಕೂಡ ಲೇಟೇನೆ. ಸೊ ನಾನೇನೋ ಮನೆಯಲ್ಲೇ ಬರಬೇಕಾದ್ರೆ ತಿಂಡಿ ತಿನ್ಕೊಂಡು ಬಂದಿದ್ದೆ. ಬಟ್ ಸೊ ಇವ್ರು ಯಾರೂ ತಿಂಡಿ ತಿಂದಿರಲಿಲ್ಲ ಅಂಥೇಳಿ ಟ್ರೈನಲ್ಲೇ ಬಾತ್ ತೊಗೊಂಡ್ರು. ನೋಡಿದಾಗ ಚೆನ್ನಾಗಿದೆ ಅಂತ ಅನ್ನಿಸ್ತು, ಬಟ್ ಟೇಸ್ಟ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಇನ್ನು ಟ್ರೈನ್ ಮೂವ್ ಆಯಿತು. ಇನ್ನು ಹೋಗ್ತಾ ಇದ್ದಂಗೆ ಸ್ಪೆಷಲ್ ಮದ್ದೂರು ವಡೆ ಆರಾಮಾಗಿ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಅಂತೂ ಇಂತೂ ಕೆಂಗೇರಿಗೆ ಬಂದ್ವಿ. ಸೊ ಕೆಂಗೇರಿಲೇ ಇಳಿದ್ರೆ ಸಾಕು ಅಂಥೇಳಿ ಕೆಂಗೇರಿಲೇ ಇಳ್ಕೊಂಡ್ವಿ. ಬೆಂಗಳೂರು ಮೇನ್ ಸ್ಟೇಷನ್ಗೆ ಹೋಗೋದಕ್ಕಿಂತ ಇಲ್ಲಿಂದನೇ ದೇವಸ್ಥಾನ ಹತ್ರ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲಿಂದನೇ ಇಳಿದು ಇಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಹೊರಟ್ವಿ. ಸೊ ತುಂಬ ಜನ ಇಲ್ಲೂ ಕೂಡ ಇಳಿದ್ರು, ತುಂಬ ಫುಲ್ ಟ್ರೈನ್ ಖಾಲಿ ಆಯಿತು. ಬೆಂಗಳೂರಿಂದ ಬರಬೇಕಾದ್ರೆ ಎಷ್ಟೋ ಜನ ಇದ್ದರು, ಇಲ್ಲಿಗೆ ಬರೋ ಅಷ್ಟರಲ್ಲಿ ಅರ್ಧಕ್ಕರ್ಧ ಜನ ಆದರು. ಇನ್ನು ತಿಂಡಿಯೆಲ್ಲ ಅಲ್ಲೇ ತಿಂದಿದ್ವಿ. ಇನ್ನು ಕಾಫಿ ಬೇಕು ಅಂತ ಅನ್ನಿಸ್ತಾಯಿತ್ತು, ಯಾಕೆಂದರೆ ತುಂಬ ಜನ ಇದ್ದರು, ಇನ್ನು ಸೌಂಡು ಫುಲ್ ತಲೆನೋವು ಅಂತ ಅನ್ನಿಸ್ತಿತ್ತು. ಬಟ್ ಹೊರಗಡೆ ಕಾಫಿ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಬೇಡ ಅಂದ್ಕೊಂಡು ಹಾಗೆ ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಹೊರಗಡೆ ಬಂದು ಕ್ಯಾಬ್ ಬೇರೆ ಬುಕ್ ಮಾಡ್ಕೋಬೇಕಿತ್ತು, ಯಾಕೆಂದರೆ ನಾವು ನಾಲ್ಕು ಜನ ಹೋಗಿದ್ದಿತ್ತು. ಸೊ ಆಟೋಗಿಂತ ಕ್ಯಾಬ್ ಬೆಸ್ಟು ಅಂತ ಅಂದ್ಕೊಂಡ್ವಿ. ಸೊ ನೋಡೋಣ ಯಾವುದು ಕಂಫರ್ಟೇಬಲ್ ಆಗುತ್ತೆ ತಿಳ್ಕೊಂಡು ಹೋಗೋಣ ಅಂಥೇಳಿ. ಆ್ಯಕ್ಚುಲಿ ಇದು ಒಂಬತ್ತು ವಾರ ಬಂದರೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಬಟ್ ನಾವು ಇದು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಯಾಕಂದರೆ ಮಂತ್ರಾಲಯ ತುಂಬ ದೂರ ಇದೆ, ಅಲ್ಲಿಗೆ ಹೋಗಿ ಯಾವಾಗಲೂ ಹೋಗೋಕ್ಕಾಗಲ್ಲ, ಬರೋದಕ್ಕಾಗಲ್ಲ. ಬಟ್ ಇದು ಮಿನಿ ಮಂತ್ರಾಲಯ ಅಂತ ಕರೀತಾರೆ, ತುಂಬಾ ಫೇಮಸ್ ಇದೆ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಅವಾಗವಾಗ ನೋಡಿರೋದ್ರಿಂದನೇ ಹೋಗ್ತಾ ಇರೋದು. ನೋಡೋಣ ನಮಗೇನು ಅನಿಸುತ್ತೆ, ಎಷ್ಟು ಚೆನ್ನಾಗಿದೆ ಏನು ಅಂತ. ಇನ್ನು ಟ್ರೈನು ಇಳಿದ ಮೇಲೆ ಎಲ್ಲ ಆರಾಮಾಗಿ ನಡ್ಕೊಂಡು ಬಂದ್ವಿ. ಟ್ರೈನಲ್ಲಿ ಕೂತ್ಕೊಳ್ಳೋದಕ್ಕೆ ಖುಷಿ ಎಷ್ಟಿರುತ್ತೋ ಇಳಿಬೇಕಾದ್ರೂ ಅಷ್ಟೇ ಚೆನ್ನಾಗಿರುತ್ತೆ ಖುಷಿ. ಆರಾಮಾಗಿ ಬಂದ್ವಿ ಅಂತ ಹೇಳಿ. ಅಷ್ಟು ಜನ ಇದ್ದರೂ ಕೂಡ ನಾವು ಆರಾಮಾಗಿ ಕಂಫರ್ಟಬಲ್ ಆಗಿದ್ವಿ. ಸೊ ಅದು ಖುಷಿ ವಿಷಯ. ಇನ್ನು ಫುಲ್ಲು ಸೆಕೆ ಇತ್ತು, ಅದಂತೂ ಫುಲ್ಲು ಬೇಜಾರು. ಮಳೆ ಬಂದರೂ ಬೇಜಾರು, ಬಿಸಿಲಿದ್ರು ಬೇಜಾರು. ಇನ್ನೆಲ್ಲ ಹೊರಗಡೆ ಬಂದ್ವಿ. ಸೊ ನಮ್ಮ ಥರನೇ ಸುಮಾರು ಜನ ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನದ ಬಗ್ಗೆ ಮಾತಾಡ್ತಾಯಿದ್ರು. ಸೊ ನಾವು ಅದನ್ನೇ ಮಾತಾಡಿಕೊಂಡು ಬಂದ್ವಿ. ಇನ್ನು ಇಲ್ಲಿಂದ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೋದು ಅಂತ ಎಲ್ಲ ಸೊ ಡಿಸ್ಕಷನ್ ಮಾಡ್ತಾಯಿದ್ವಿ. ಕ್ಯಾಬಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಕೂಡ ಹೋಗ್ಬೋದು. ಸೊ ನಾವು ಆರಾಮಾಗಿ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿದ್ವಿ. ಆರಾಮಾಗಿ ಅಲ್ಲಿಂದ ಹೊರಟ್ವಿ. ಜಸ್ಟ್ ಒಂದು twenty to half an hour journey ಅಷ್ಟೇ. ಶಾರ್ಟ್ಕಟ್ಟಲ್ಲೇ ಕರ್ಕೊಂಡೋದ್ರು. ಆರಾಮಾಗಿ ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನ ಅದು. ಸೊ ಪಾರ್ಕಿಂಗಿಗೆ ಹೊರಗಡೆ ಎಲ್ಲ ಚೆನ್ನಾಗಿ ಜಾಗ ಮಾಡಿದ್ದಾರೆ, ದೊಡ್ಡದಾಗಿದೆ. ಬಟ್ ಇಲ್ಲೆಲ್ಲ ಇನ್ನೂ ಅಷ್ಟು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಇದನ್ನೆಲ್ಲ ನಾನು ಕ್ಲಿಯರಾಗಿ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ನೋಡಿರಲಿಲ್ಲ. ದೇವಸ್ಥಾನದ ಬಗ್ಗೆ, ದೇವಸ್ಥಾನ ಸುತ್ತ, ದೇವಸ್ಥಾನದ ಒಳಗಡೆ ಎಲ್ಲ ನೀಟಾಗಿ ವೀಡಿಯೋ ಮಾಡಿ ಹಾಕಿದ್ರು, ಅದನ್ನು ಮಾತ್ರ ನೋಡಿದ್ದೆ. ತುಂಬ ಜನ ನಮ್ಮ ಥರನೇ ಇವತ್ತು ರಜಾ ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ವಿಶೇಷತೆ ಏನು ಅಂದರೆ, ಸೊ ನಮ್ಮ ಊರವರು, ನಮ್ಮ ಏರಿಯಾದವ್ರು ಕೂಡ ಒಂದು ಇಬ್ಬರು ಮೂರು ಜನ ಸಿಕ್ಕಿದ್ರು. ಸೊ ಇದು ದೇವಸ್ಥಾನ, ಇದು ಹೊರಗಡೆ ಕೈಕಾಲು ತೊಳೆಯೋದಕ್ಕೆ, ವಾಶ್ರೂಮ್ಗೆ ಎಲ್ಲ ಚೆನ್ನಾಗಿದೆ. ಸೊ ಎಲ್ಲ ತಟ್ಟೆ ಇಟ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಮೋಸ್ಟ್ಲಿ ಪ್ರಸಾದ ಕೊ ತಿಂದ್ಕೊಂಡು ಬರ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇಲ್ಲೂ ಎಲ್ಲ ತಿನ್ನೋರು ತಿಂತಾ ಇದ್ದಾರೆ. ಎಂಟ್ರೆನ್ಸಲ್ಲಿ ತುಳಸಿ ಕಟ್ಟೆ, ರಾಘವೇಂದ್ರ ಅಂದರೆ ತುಳಸಿ ಕಟ್ಟೆ ಇರಲೇಬೇಕು. ಇನ್ನು ಹೊರಗಡೆ ಎಲ್ಲ ಇನ್ನೂ ನೀಟಾಗಿ ಏನು ಬಿಲ್ಡಿಂಗ್ ಎಲ್ಲ ಏನೂ ಕಟ್ಟಿಲ್ಲ, ಒಳಗಡೆ ಮಾತ್ರ ಚೆನ್ನಾಗಿದೆ. ಮೋಸ್ಟ್ಲಿ ಇವಾಗ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಏಕೆಂದರೆ ಕೆಲವು ಬಿಲ್ಡಿಂಗ್ ಎಲ್ಲ ಇನ್ನೂ ನೀಟಾಗಿ ಫಿನಿಶಿಂಗ್ ಆಗಿಲ್ಲ, ಅದೆಲ್ಲ ಚೆನ್ನಾಗಿ ಗೊತ್ತಾಗ್ತಾ ಇದೆ. ತುಂಬ ಜನ ಆಲ್ರೆಡಿ ಬಂದು ಹೋಗಿದ್ದಾರೆ. ಎಲ್ರಿಗೂ ಪ್ರಸಾದ ಬೇರೆ ಕೊಡ್ತಾ ಇದ್ದಾರೆ. ಪ್ರಸಾದ ಬಂದು ಪೊಂಗಲ್ಲು, ಖಾರ ಪೊಂಗಲ್ಲು. ಫಸ್ಟು ಒಳಗಡೆ ಹೋಗಿ ದೇವ್ರನ್ನ ನೋಡೋಣ ಅಂಥೇಳಿ ಬಂದೆ. ತುಂಬ ಜನ ಇದ್ದಾರೆ. ದೇವ್ರು ನೋಡ್ತಿದ್ದಂಗೆ ತುಂಬಾ ಖುಷಿ ಆಯಿತು. ಸೊ ಕಾಯಿ ಕಟ್ಟೋರು ಇಲ್ಲಿ ಕಟ್ಬೋದು, ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ಬೋದು. ನೋಡಿ ಎಷ್ಟು ಜನ ಇದ್ದಾರೆ. ಸೊ ನೀಟಾಗಿ ಅವರು ಗೈಡ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ಯಾವ್ಯಾವ ಕಡೆ ಹೋಗಬೇಕು ಅಂಥೇಳಿ. ಈ ಸೈಡು ಇದು ಬಂದು ಪ್ರಸಾದ ಕೊಡುವಂತಹ ಜಾಗ. ಇನ್ನು ಇದೆಲ್ಲ ನೋಡಿ ಕಾಯಿ ಕಟ್ಟೋರು ಕಟ್ತಾ ಇದ್ದಾರೆ, ಕಟ್ಟಿರೋರು ಇದೆಲ್ಲ.
ನೋಡಿ, ಪೂರ್ತಿ ಚೆನ್ನಾಗಿದೆ. ಅಲ್ಲಿ ಪೂರ್ತಿ ಹೇಳ್ತಾ ಇದ್ದಾರೆ, ಗೈಡ್ ಮಾಡ್ತಾ ಇದ್ದಾರೆ. ಸೊ ಹೇಗೆ ಹೋಗಬೇಕು ಏನು ಅಂತ. ಒಂದು ರೌಂಡ್ ಬರೋರು ಬರ್ಬೋದು, ಮೂರು ರೌಂಡ್ ಬರೋರು ಬರ್ಬೋದು ಆರಾಮಾಗಿ. ನೋಡಿ, ಪೂಜೆ ಮಾಡಿ ಕೊಡ್ತಾರೆ ಇಲ್ಲಿ ಅವ್ರವ್ರ ಹೆಸರು ಬರೆದು ಕಾಯಿಗೆ, ಅದನ್ನು ಅಲ್ಲಿ ಕಟ್ಟುವಂಥದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ವರ್ಷದಿಂದ ಮಾಡಿದ್ದಾರೆ ಅನ್ನೋದು ಗೊತ್ತಾಗಲಿಲ್ಲ, ಬಟ್ ತುಂಬ ಜನ ತುಂಬ ವರ್ಷಗಳಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇತ್ತೀಚೆಗಂತೂ ತುಂಬಾ ಫೇಮಸ್ಸು. ಯಾಕೆಂದರೆ ಎಲ್ಲರೂ ಮಂತ್ರಾಲಯಕ್ಕೆ ಹೋಗಿ ಬರೋದಕ್ಕಾಗಲ್ಲ. ಬಟ್ ಇಲ್ಲಾದರೆ ಆರಾಮಾಗಿ ಬೆಳಗ್ಗೆ ಹೋಗಿ ಸಂಜೆ ಬರ್ಬೋದು. ಜಸ್ಟ್ ಹಾಫ್ ಆನ್ ಅವರನ್ನೇ ಆರಾಮಾಗಿ ಎಲ್ಲ ಪೂಜೆನೂ ಮುಗಿಸ್ಕೋಬೋದು. ಪ್ರಸಾದ ಕೂಡ ಅಲ್ಲೇ ಕೊಡೋದ್ರಿಂದ ಇನ್ನೂ ಒಳ್ಳೆಯದೇ. ಬಿಸಿ ಬಿಸಿ ಖಾರ ಪೊಂಗಲ್ ಚೆನ್ನಾಗಿತ್ತು ಪ್ರಸಾದ. ಇನ್ನು ನಾವು ತಿಂದ್ಕೊಂಡು ಅಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡು ಸೊ ಏನೇನಿದೆ ನೋಡೋಣ ಅಂತ ಬಂದ್ವಿ. ಸೊ ಶಾಪಿಂಗ್ ಮಾಡೋರಿಗೆ ಪುಟ್ಟ ಪುಟ್ಟ ಕ್ಲಿಪ್ಪು, ರಿಬ್ಬನ್ಸ್ಗಳು ಎಲ್ಲ ಚೆನ್ನಾಗಿತ್ತು. ಸೊ ಶಾಪಿಂಗ್ ಮಾಡೋರು ಮಾಡ್ಬೋದು. ರಂಗೋಲಿ ಡಿಸೈನ್ಸ್ದು ಕೆಲವೊಂದು ಪ್ಲೇಟ್ಸ್ ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಅದಾದಮೇಲೆ ಪುಟ್ಟ ಪುಟ್ಟ ರೋಸು ಇವಾಗೆಲ್ಲ ಇದೆ, ತುಂಬ ಜನ ಮದುವೆ ಮನೆಗಳಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ. ಇಲ್ಲೂ ಕೂಡ ಕೆಲವೊಂದು ರಂಗೋಲಿ ಪ್ಲೇಟ್ಸ್ಗಳಿದೆ. ಮತ್ತು ಅದು ಪುಟ್ ಸಿಂಗ್ ಸಿಂಗಲ್ ರೋಸ್ ಇದು ಕಲರಲ್ಲಿದೆ, ಡಬಲ್ ಕಲರ್ ಇದೆ, ಸಿಂಗಲ್ ಕಲರ್ ಇದೆ, ಯೆಲ್ಲೋ ಪ್ಲೈನ್ ಕಲರ್ ಇದೆ. ಸೊ ಚೆನ್ನಾಗಿದೆ. ಇನ್ನು ಅದಾದಮೇಲೆ ಸೊ ಇದು ಉಂಗುರಗಳು, ಪುಟ್ಟ ಪುಟ್ಟದು ದೊಡ್ಡದು ಕಲರ್ ವೈಸಲ್ಲಿ ಎಲ್ಲ ಚೆನ್ನಾಗಿದೆ. ಇನ್ನು ನನ್ನ ಮಗಳಿಗೆ ಇದೊಂದು ಉಂಗುರಗಳದ್ದು ಹುಚ್ಚಿದೆ. ಸೊ ಹಾಗಾಗಿ ಅವಳು ತಗೋಬೇಕು ಅಂತೇಳಿ ಅಲ್ಲೇ ನಿಂತ್ಕೊಂಡು ಯಾವ ಚೆನ್ನಾಗಿದೆ ಅಂತೆಲ್ಲ ನೋಡಿ ಪರ್ಚೇಸ್ ಮಾಡಿದ್ಲು. ಇನ್ನು ಸೀಸನ್ನು, ಮ್ಯಾಂಗೋ ಸೀಸನ್ನು ಸಖತ್ತಾಗಿತ್ತು. ಇನ್ನು ಇಲ್ಲಿ ತರಕಾರಿಗಳೆಲ್ಲ ತಂದು ತಂದು ಇಲ್ಲಿ ಮಾರ್ತಾಯಿದ್ರು. ತುಂಬ ಜನ ಬಂದು ತೊಗೊಂಡೋಗ್ತಾಯಿದ್ರು. ಫ್ರೆಶ್ಶಾಗಿತ್ತು ತರಕಾರಿ, ಬಟ್ಟು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಮ್ಯಾಂಗೋ ಅಂತೂ ತುಂಬ ಚೆನ್ನಾಗಿತ್ತು. ಹಸಿ ಬಟಾಣಿ, ತರಕಾರಿಗಳು. ತುಂಬ ದೊಡ್ಡದೇನು ಅಂಗಡಿ ಅಲ್ಲ, ಪುಟ್ಟ ಪುಟ್ಟದ ಅಂಗಡಿ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ. ರೋಡು ಕೂಡ ಅಂತ ಏನು ಚೆನ್ನಾಗಿರಲಿಲ್ಲ, ಬಟ್ ಓಕೆ ಓಕೆ ನಮಗಂತೂ ದರ್ಶನ ಚೆನ್ನಾಗಾಯ್ತಲ್ಲ, ಅದು ಖುಷಿ ಆಯಿತು. ಇನ್ನು ಅದಾದಮೇಲೆ ಸೊ ನಾವು ಬೆಳಗ್ಗೆಯಿಂದ ಕಾಫಿ ಟೀ ಕೂಡ ನಾನು ಎಲ್ಲೂ ಕುಡ್ದಿರಲಿಲ್ಲ. ಟ್ರೈನಲ್ಲಿ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಬರಬೇಕಾದ್ರೆ ಅಲ್ಲೇ ಆರಾಮಾಗಿ ಒಂದು ಎಲ್ಲರೂ ಫ್ರೆಶ್ ಅಪ್ ಆಗೋದಕ್ಕೆ ಕಾಫಿ ಕುಡಿಯೋಣ ಅಂತೇಳಿ ಬಂದೆ. ಇದು ಯಾವುದೋ ಆನ್ the way ಚೆನ್ನಾಗಿದೆ ಅನಿಸ್ತು, ವೆಜ್ ಹೋಟೆಲ್ಲು, ನೋಡೋಣ ಹೇಗಿದೆ ಅಂತೇಳಿ. ಸೊ ಎಲ್ಲರೂ ಅಲ್ಲಿಗೆ ಬಂದ್ವಿ. ಸೈಡ್ಸು, ತಿಂಡಿಗಳು, ಕಾಫಿ, ಟೀ, ಬಜ್ಜಿ, ಬೋಂಡ ಸೊ ಎಲ್ಲ ಇತ್ತು. ಜೊತೆಗೆ ಫ್ರೆಶ್ ಜ್ಯೂಸ್ಗಳಿಗೂ ಕೂಡ ಇತ್ತು. ಇನ್ನು ನಮಗೆ ಕಾಫಿ ಬೇಕು ಅಂತ ಅನ್ನಿಸ್ತು ಅಂತೇಳಿ ನಾವು ಕಾಫಿ ತೊಗೊಂಡೆ. ಇನ್ನು ಅವರೆಲ್ಲ ಬೇಡ ಅಂತ ಹೇಳಿದ್ರು. ಸೊ ಬಿಸಿನೀರು ತೊಗೊಂಡ್ರು. ಇನ್ನು ಬಿಸಿ ಬಿಸಿ ಬಜ್ಜಿ ತಿನ್ನೋಣ ಅಂತೇಳಿ ಬಜ್ಜಿ ತೊಗೊಂಡ್ವಿ. ಸೊ ಬಜ್ಜಿ ತೊಗೊಂಡು ಅಲ್ಲಿಂದ ಇನ್ನು ನಾವು ನೆಕ್ಸ್ಟು ವೆಂಕಟೇಶ್ವರಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ವೆಂಕಟೇಶ್ವರಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಊಟ ಮಾಡ್ಕೊ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತೇಳಿ ಎಲ್ಲ ಊಟ ತೊಗೊಂಡ್ವಿ. ಕಾಂಬೋ ಅಂತೇಳಿ ಕಾಂಬೋ ಆಫರಲ್ಲಿ ಕೊಟ್ಟರು. ನಾನು ಮಾತ್ರ ಮುದ್ದೆ ತೊಗೊಂಡೆ, ಇನ್ನು ಇವರು ಚಪಾತಿ, ಪರೋಟ ಏನು ಬೇಕು ತೊಗೊಂಡ್ರು.
ಊಟ ಮಾತ್ರ ಸಖತ್ತಾಗಿತ್ತು, ರೈಟು ಕೂಡ ಕಡಿಮೆ ಆಗಿತ್ತು. ನನಗಂತೂ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ಇನ್ನೆಲ್ಲರೂ ಊಟ ಮುಗಿಸ್ಕೊಂಡು ಹೊರಗಡೆ ಇದು ತಂದೂರಿ ಚಿಕನ್ನು ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ನಾವು ವೆಂಕಟೇಶ್ವರ ಗಾರ್ಮೆಂಟ್ಸ್ ಇದ್ರ ಪಕ್ಕದಲ್ಲೇ ಊಟಕ್ಕೆ ಹೋಗಿದ್ದಿದ್ದು. ಸರಿ, ಇನ್ನೇನು ನನ್ನ ಮಗಳು ನೋಡೋಣ ಅಂತ ಹೇಳ್ತಾ ಇದ್ಲು. ನಾನು ಕೂಡ ನೋಡಿರಲಿಲ್ಲ. ಎಲ್ಲರೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ ಅಂಥೇಳಿ ನಾನು ಫಸ್ಟ್ ಟೈಮು ಇಲ್ಲಿಗೆ ಬರ್ತಾ ಇರೋದು. ಸರಿ, ಯಾರ್ಯಾರಿಗೆ ಏನೇನು ಬೇಕು, ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಅಂತ ಫಸ್ಟು ತಿಳ್ಕೊಳ್ಳೋಣ ಅಂಥೇಳಿ ಸೊ ಎಲ್ಲರೂ ಒಳಗಡೆ ಹೋದ್ವಿ. ಇವತ್ತು ಸಟರ್ಡೆ, ಬಕ್ರೀದ್ದು ರಜಾ ಬೇರೆ ಇದೆ. ಸೊ ಸ್ವಲ್ಪ ರಶ್ ಅಂತೂ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡೆ, ಹಾಗೆ ರಶ್ ಅಂತೂ ಇದೆ. ಕೆಳಗಡೆ ಎಲ್ಲ ಮಕ್ಕಳ ಬಟ್ಟೆ ಅಂತ ಹೇಳಿದ್ರು. ನಮ್ಮ ಮನೇಲಿ ಇಷ್ಟು ಚಿಕ್ಕ ಮಕ್ಕಳು ಆದರೂ ಮಕ್ಕಳ ಬಟ್ಟೆ ನೋಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ. ಪುಟ್ಟ ಪುಟ್ಟದಾಗಿ ತುಂಬಾ ಚೆನ್ನಾಗಿತ್ತು. ಇನ್ನು ಒಂದು ಕಡೆ ನೋಡೋದಾದರೆ ಎಲ್ಲ ಪೂರ್ತಿ ಜರ್ಕಿನ್ಗಳಿತ್ತು, ವೆರೈಟಿ ಆಫ್ ಜರ್ಕಿನ್ಗಳಿತ್ತು. ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ಇನ್ನು ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಲ್ಲೆಲ್ಲ ಇದೆ ಅಂತ ಹೇಳಿದ್ರು. ಸರಿ, ಅಲ್ಲಿಗೆ ಹೋಗಿ ನೋಡೋಣ ಅಂತೇಳಿ ಸೊ ಮೇಲ್ಗಡೆ ಹೋದ್ವಿ. ಸೊ ಇಲ್ಲಿ ಸೈಜ್ ವೈಸು ಮತ್ತು ಪ್ರೈಸ್ ವೈಸು ಟ್ಯಾಗ್ಗಳನ್ನ ಅಲ್ಲಲ್ಲೇ ಹಾಕಿದರು. ಸೊ ಹಾಗಾಗಿ ಹುಡ್ಕೋದಕ್ಕೆ ಏನೂ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸ್ಟಾರ್ಟಿಂಗು ನನ್ನ ಮಗಳಿಗೆ ಕ್ರಾಪ್ ಟಾಪ್ಗಳನ್ನ ನೋಡೋಣ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಂತೂ ಒಂದಕ್ಕಿಂತ ಒಂದು ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಕೆಲವೊಂದು ಸೈಜಸ್ ನೋಡೋದಾದರೆ ಸೊ ಕೆಲವೊಂದು ಸ್ಮಾಲು ಲಾರ್ಜ್ ಅಂತ ಏನಿದೆ, ಸೊ ಅದು ಆಗ್ತಾಯಿತ್ತು, ಕೆಲವೊಂದು ಆಗ್ತಿರಲಿಲ್ಲ. ಸೊ ನೋಡಿದ ತಕ್ಷಣ ಏನೋ ಗೊತ್ತಾಗ್ತಾಯಿತ್ತು. ಬಟ್ಟು ಕಲರ್ ವೈಸ್ ಚೆನ್ನಾಗಿದೆ. ಬಟ್ ತುಂಬ ಕಲೆಕ್ಷನ್ಸ್ ಎಲ್ಲ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ಅಂದರೆ ಅಲ್ಲಿ ರೆಗ್ಯುಲರಾಗಿ ಬರೋರೆಲ್ಲ ತುಂಬ ಜನ ಬಂದಿದ್ದರು. ಎಲ್ಲ ಕ್ರಾಪ್ ಟಾಪು ಕಲರ್ ವೈಸು ಚೆನ್ನಾಗಿದೆ. ಈ ಒಂದು ಫ್ಲೋರಲ್ಲೇ ಕ್ರಾಪ್ ಟಾಪ್ ಇರ್ಬೋದು, ಲಾಂಗ್ ಟಾಪ್ ಇರ್ಬೋದು, ನೈಟ್ ವೇರಂಗ್ ಪ್ಯಾಂಟ್ಗಳು, ಟೀ ಶರ್ಟ್ಸ್ಗಳು, ಜೀನ್ಸ್ಗಳು, ಇನ್ನರ್ ವೇರ್ಸು ಪ್ರತಿಯೊಂದು ಕೂಡ ಈ ಒಂದು ಫ್ಲೋರಲ್ಲಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಕ್ವಾಲಿಟಿ ವೈಸಲ್ಲಿ ಚೆನ್ನಾಗಿದೆ. ಸೊ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಬಟ್ ಕೆಲವೊಂದು ಏನು ಅಂದರೆ ಸೈಜಲ್ಲಿ ನೋಡೋದು ಅಲ್ಲಿ ತುಂಬಾ ಪ್ರಾಬ್ಲಮ್ಮು. ಯಾಕೆಂದರೆ ಕೆಲವೊಂದು ಟಾಪ್ಗಳು ನಾನು ನೋಡ್ದಂಗೆ ನೋಡೋದಕ್ಕೆ ಸೈಜೆಲ್ಲ ಕರೆಕ್ಟಾಗಿದೆ, ಬಟ್ ಅದು ವೇರ್ ಮಾಡಿದಾಗ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ತಿರ್ಲಿಲ್ಲ. ಪ್ರತಿಯೊಂದು ಅಷ್ಟೇ. ಇದಂತೂ ಶಾರ್ಟ್ಸ್ ನಿಕ್ಕರ್ಗಳು ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಲಾಂಗ್ ಮಿಡಿ, ಪ್ಲಾಜಾ ಸೆಟ್ಟು ತುಂಬಾ ಚೆನ್ನಾಗಿದೆ. ನೈಟ್ ವೇರ್ ಡ್ರೆಸ್ಸಸ್ಗಳಂತೂ ಒಂದಕ್ಕಿಂತ ಒಂದು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಸೊ ಸೈಜ್ ವೈಸ್ ನಾವು ಕೆಲವೊಂದು ಕಡೆ ನೋಡಿ ನೋಡಿ ತೊಗೊಂಡ್ರೆ ಬೆಸ್ಟ್ ಅಂತ ಅನ್ನಿಸ್ತು. ಇನ್ನು ನನಗಂತೂ ಟಾಪ್ಗಳೆಲ್ಲ ನೋಡಿದಾಗ ಮತ್ತು ನೈಟ್ ಪ್ಯಾಂಟು, ಟೀ ಶರ್ಟು ನೋಡಿದಾಗ ಓಕೆ ಕಂಫರ್ಟಬಲ್ ಅಂತ ಅನ್ನಿಸ್ತಾಯಿತ್ತು. ಬಟ್ ಯಾವುದಕ್ಕೂ ಒಂದು ಸಲ ಟ್ರಯಲ್ ಮಾಡಿದ್ರೆ ಬೆಸ್ಟು ಅಂತೇಳಿ ಎಲ್ಲನೂ ಫುಲ್ ಫಸ್ಟು ನಾವೆಲ್ಲ ಟ್ರಯಲ್ ಮಾಡಿದ್ವಿ. ಸೊ ನಾವು ಅದರಲ್ಲೇ ಒಂದೆರಡು ರಿಜೆಕ್ಟ್ ಮಾಡಿ ಇನ್ನು ಕೆಲವೊಂದು ತೊಗೊಂಡೆ. ಇನ್ನು ಲಾಸ್ಟಲ್ಲಿ ಟಾಪ್ಗಳನ್ನ ನೋಡೋಣ ಅಂತ ತೊಗೊ ನೋಡಿದೆ, ಬಟ್ಟು ನನಗದು ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ಇನ್ನು ಅಗೇನ್ ನನಗೆ ಟೀ ಶರ್ಟ್ಸ್ಗಳು ತುಂಬ ಇಷ್ಟ ಆಯಿತು. Just seventy nine rupees T shirts.
One fifty rupees night pant. So ಒಂದೆರಡು ತೊಗೊಂಡೆ, ಟ್ರಯಲ್ ಮಾಡೋದ್ರಲ್ಲಿ ಬರೀ ಒಂದೇ ಒಂದು ಸೆಲೆಕ್ಟ್ ಆಗಿದ್ದು. ಇನ್ನು ಕ್ರಾಪ್ ಟಾಪ್ ನನ್ನ ಮಗಳಿಗೊಂದು ಮೂರು ನಾಲ್ಕು ಎಲ್ಲ ಚೆನ್ನಾಗಿದೆ, ಅವಳಿಗೆ ಚೆನ್ನಾಗಿ ಸಿಕ್ತು. ಬಟ್ ನನಗೆ ಅಷ್ಟು ಕಂಫರ್ಟಬಲಾಗಿ ಸಿಗಲಿಲ್ಲ, ಬೇಜಾರಾಯಿತು. ಜೊತೆಗೆ ನಮಗೆ ಟೈಮು ಅಷ್ಟು ಸಿಗಲಿಲ್ಲ, ಯಾಕೆಂದರೆ ಮತ್ತೆ ನಾವು ರಿಟರ್ನು ಬರಬೇಕಿತ್ತು ರೈಲ್ವೆ ಸ್ಟೇಷನ್ಗೆ. ಸೊ ಹಾಗಾಗಿ ನಾನು ಅಷ್ಟು ನಿಧಾನಕ್ಕೆ ಇನ್ನೂ ನೋಡಿದರೆ ಇನ್ನೂ ಕಲೆಕ್ಷನ್ ಸಿಗ್ಬೋದಿತ್ತೇನೋ. ಜೀನ್ಸ್ ಎಲ್ಲ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಲಿಲ್ಲ, ಹಾಗಾಗಿ ಹೊರಡೋಣ ಅಂಥೇಳಿ ಹೊರಟ್ಬಿಟ್ವಿ. ಇನ್ನು ಕೆಳಗಡೆ ಬರಬೇಕಾದ್ರೆ ಟವಲ್ಗಳು ಅದಿಟ್ಟಿರೋ ಡಿಸೈನೇ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, ನೀಟಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಮಡಚಿ ತುಂಬ ಚೆನ್ನಾಗಿದೆ. ಇದು ನಾನು ಲಾಸ್ಟ್ ಫ್ಲೋರ್ಗೆ ಹೋಗಿದ್ದು ನಾವು ಆ್ಯಕ್ಚುಲಿ ಪರ್ಚೇಸಿಗೆ. ಇದು ಅದಕ್ಕಿಂತ ಕೆಳಗಡೆ ಫ್ಲೋರು. ಸೊ ಲಿಫ್ಟಲ್ಲೆಲ್ಲ ಬ್ಯುಸಿ ಇದ್ದರು ಅಂದ್ಬಿಟ್ಟು ನಾವು ಸ್ಟೇರ್ ಕೇಸಿಂದನೇ ಬರೋಣ ಅಂತೇಳಿ ಬರ್ತಾ ಇದ್ದಾಗ ನೋಡಿದ್ದು. ಇಲ್ಲಿ ಪುಟ್ಟ ಪುಟ್ಟದು ಒಂದು ಸ್ಟೀಲ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ವೆರೈಟಿ ಆಫ್ಸ್ ಎಲ್ಲ ಥರದ ಒಂದು ಪಾತ್ರೆಗಳು, ಮತ್ತು ಪುಟ್ಟ ಪುಟ್ಟದು ಸ್ಪೂನ್ಸ್ಗಳು, ಶೂಸು, ಬ್ಯಾಗ್ಸು, ಸ್ಲಿಪ್ಪರ್ಗಳು ಎಲ್ಲ ಇದೆ. ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಜಾಸ್ತಿ ಏನು ಒಳಗಡೆ ಏನು ನಾವು ಹೋಗಿ ಏನು ನೋಡಲಿಲ್ಲ. ಸರಿ ಈಗ ಹೊರಟ್ಬಿಡೋಣ ಅಂತೇಳಿ ಜಸ್ಟ್ ಏನಿದೆ ಏನಿರ್ಬೋದು ಅಂತೇಳಿ ನೋಡಿದ್ದು, ಯಾಕೆಂದರೆ ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿದ್ದು. ನೋಡಿದ್ದು ಸ್ಪೂನ್ಸ್ದು ಸೆಟ್ಟು ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಫುಲ್ ಪರ್ಚೇಸಿಂಗ್ ಆರಾಮಾಗಿ ಮಾಡ್ಬೋದು, ಬಟ್ ಟೈಮಿಂಗ್ಸ್ ಇರಲಿಲ್ಲ. ಯೋಗ ಮ್ಯಾಟ್ಗಳು ಇದೆ, ಸೊ ಚೆನ್ನಾಗಿದೆ. ಸೊ ಹಾಗಾಗಿ ಬೇಗ ಬೇಗ ಸ್ಟೇರ್ ಕೇಸಿಂದನೇ ಹೊರಟೋಗೋಣ ಅಂತೇಳಿ ಸ್ಟೇರ್ ಕೇಸಿಂದನೇ ಇಳ್ಕೊಂಡು ಬಂದಿದ್ದು. ಇನ್ನು ಎಲ್ಲ ಫ್ಲೋರು ನೋಡ್ಕೊಂಡು ಬಂದ್ವಿ. ಮೂರು ಫ್ಲೋರ್ ನೋಡಿದ್ವಿ ಅಷ್ಟೇ. ಇನ್ನು ಕೆಳಗಡೆ ಜರ್ಕಿನ್ನು ಸ್ವೆಟರು ಸಖತ್ತಾಗಿತ್ತು. ಇದೆಲ್ಲ ಪುಟ್ಟ ಪುಟ್ಟ ಮಕ್ಕಳದು ಬಟ್ಟೆಗಳು ತುಂಬಾ ಚೆನ್ನಾಗಿದೆ. ಸೊ ನಾನು ಆಲ್ರೆಡಿ ಫಸ್ಟೇ ಟ್ರಯಲ್ ನೋಡಿ ಯಾವ್ಯಾವ ಚೆನ್ನಾಗಿದೆ ಏನೇನು ಅಂತೆಲ್ಲ ನೋಡಿ ತಂದಿರೋದ್ರಿಂದ ಸೊ ನನ್ನ ಮಗಳಿಗೆ ಹೇಳ್ದೆ ಎಲ್ಲ ಫುಲ್ ಬಿಲ್ ಹಾಕ್ಸ್ತಾ ಇರು ಅಂತೇಳಿ. ಇನ್ನು ನಾನು ಇಲ್ಲೊಂದು ರೌಂಡ್ ಹೋಗೋಣ, ಸೊ ಏನೇನಿದೆ ನೋಡೋಣ, ನಮಗೇನಿದು ಯೂಸ್ ಇಲ್ಲ, ಎಲ್ಲ ಫುಲ್ಲು ಪುಟ್ಟ ಪುಟ್ಟ ಮಕ್ಕಳದು ಅಂತ ಹೇಳ್ತಾಯಿದ್ರು. ಬಟ್ ಆದರೂ ನೋಡೋದಕ್ಕೆ ಚೆನ್ನಾಗಿದೆ. ಸೆಟ್ಟು ಫುಲ್ಲು ಡ್ರೆಸ್ ಸೆಟ್ ಇರ್ಬೋದು, ಮಿಡಿ ಇರ್ಬೋದು, ಎಲ್ಲ ಚೆನ್ನಾಗಿದೆ. ಸೊ ನೋಡೋಣ ಅಂತೇಳಿ ಬಂದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಬೆಡ್ಶೀಟ್ಸು, ದಿಂಬುಗಳು, ಎಲ್ಲ ಟಾಪ್ಗಳು ಪುಟ್ಟ ಪುಟ್ಟದ್ದು ದೊಡ್ಡದು ಸೈಜಸಲ್ಲೂ ಇದೆ. ಎಲ್ಲ ಫುಲ್ಲು ಕಲರ್ಫುಲ್ ಲೆಗಿನ್ಸ್ಗಳಿದೆ. ಮಕ್ಕಳಿಗಂತೂ ಒಳ್ಳೆ ಶಾಪಿಂಗ್ ಮಾಡ್ಬೋದು. ನೋಡಿ ಎಷ್ಟು ಪುಟ್ಟದಾಗಿದೆ, ಬಟ್ ಚೆನ್ನಾಗಿದೆ. ಕಿಡ್ಸ್ ವೇರ್ ಮಕ್ಕಳು ತುಂಬ ಜನ ಡ್ರೆಸ್ಗಳ ಕಾಂಬಿನೇಷನ್ ನೋಡಿ ಇಷ್ಟಪಟ್ಟು ಬರ್ತಾ ಇದ್ದಾರೆ. ನನಗೂ ನೋಡಿದ ತಕ್ಷಣ ಫುಲ್ ಇಷ್ಟ ಆಯಿತು. ಬಟ್ ನಮ್ಮಲ್ಲಿ ಇಷ್ಟು ಚಿಕ್ಕ ಮಕ್ಕಳು ಅಂತ ಯಾರೂ ಇಲ್ಲ. ಅಲ್ಲಿ ಎಲ್ಲ ಕಡೆ ಮೆನ್ಷನ್ ಮಾಡಿದ್ದಾರೆ ಎಷ್ಟೆಷ್ಟು ವರ್ಷ ಮಕ್ಕಳು ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ. ಸೊ ಹಾಗಾಗಿ ಈಸಿಯಾಗಿ ಮಕ್ಕಳಿಗೆ ಬಟ್ಟೆಗಳನ್ನ ಹುಡುಕ್ಬೋದಿತ್ತು. ನೋಡಿ ಇದು ಸೆಟ್ಟು ಚೆನ್ನಾಗಿದೆ.
ನನ್ನ ಮಗಳು ಚಿಕ್ಕವಳಾಗಿದ್ದಾಗ ಇಷ್ಟು ವೆರೈಟಿ ಆಫ್ ಡ್ರೆಸ್ಸಸ್ಗಳು ಇರಲಿಲ್ಲ, ಬಟ್ ಈಗೊಂದು ತುಂಬ ಬಂದಿದೆ. ಇದು ಜೆಂಟ್ಸ್ ಅಂದರೆ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕುರ್ತಾ ಸೆಟ್ಟು ಚೆನ್ನಾಗಿದೆ. ಕೆಲವೊಂದು ಬ್ಯಾಗ್ಗಳು ಕೂಡ ಇದೆ. ನನಗಂತೂ ಫುಲ್ ನೋಡಿದ ತಕ್ಷಣ ಖುಷಿ ಆಯಿತು. ಬಟ್ ಟೈಮ್ ಇರಲಿಲ್ಲ ಜಾಸ್ತಿ ನಮಗೆ, ಹಾಗಾಗಿ ಫಟಾಫಟ್ ಅಂತ ಬಿಲ್ ಕೂಡ ಹಾಕಿಸಿ ಮುಗಿಸ್ಕೊಂಡು ಬೇರೆ ಹೋಗಬೇಕಿತ್ತು, ಇನ್ನು ಟ್ರೈನಿಗೆ ಲೇಟ್ ಆಗುತ್ತೆ ಅಂಥೇಳಿ. ಈ ಬಟ್ಟೆ ಅಂಗಡಿಲಂತೂ ನಾವು ಹೇಳಿದಷ್ಟು ಟೈಮ್ ಆಗೋ ತೊಗೊಳ್ಳಲ್ಲ. ನಾವು ಹಾಫ್ ಆನ್ ಅವರ್ ಒನ್ ಅವರ್ಗೆ ಅಂತ ಹೋಗಿದರೆ ಅದು ಟೂ ಅವರ್ಸ್ ಅಂತೂ ಹಾಗೇ ಆಗುತ್ತೆ. ಇನ್ನು ಬೇಗ ಬೇಗ ಬಿಲ್ ಮಾಡಿಸ್ಕೊಂಡು ಫುಲ್ ಏನಿದೆ ನನ್ನ ಒಂದು ಬಟ್ಟೆ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಇನ್ನು ಹೊರಗಡೆ ಬಂದ ತಕ್ಷಣ ಫಸ್ಟು ಏನಿದೆ ರೈಲ್ವೆ ಸ್ಟೇಷನ್ಗೆ ಹೊಟ್ಟೋಗೋಣ, ಯಾಕೆಂದರೆ ಟ್ರೈನು ಏನು ಹೇಳೋಕ್ಕಾಗಲ್ಲ ಯಾವಾಗ ಬರುತ್ತೆ ಏನು ಅಂತ ಅಂಥೇಳಿ ಬಂದ್ವಿ. ಐದು ನಿಮಿಷ ಲೇಟಾಗಿದ್ದಕ್ಕೆ ನಾವು ಬರಬೇಕಾಗಿದ್ದ ಟ್ರೈನು ಮಿಸ್ ಆಯಿತು. ಬೇಜಾರಾಯಿತು. ಬೇಜಾರು ಮಾಡ್ಕೋಬಾರ್ದು ಅಂತೇಳಿ ಎಲ್ಲರೂ ಜ್ಯೂಸ್ ಕುಡಿಯೋಣ ಅಂತೇಳಿ ಎದುರುಗಡೆ ಒಂದು ಜ್ಯೂಸ್ ಅಂಗಡಿ ಇತ್ತು, ಜೊತೆಗೆ ಸ್ನ್ಯಾಕ್ಸ್ ಕೂಡ ಇತ್ತು. ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಜ್ಯೂಸ್ ಕುಡಿತಿದ್ದಂಗೆ ಸುಮ್ಮನೆ ಮೊಬೈಲ್ ನೋಡಿದ್ವಿ, ಒಂದು ಟ್ರೈನ್ ಇದೆ ಅಂತ ಗೊತ್ತಾಯಿತು. ಫಟಾಫಟ್ ಜ್ಯೂಸ್ ಎಲ್ಲ ತೊಗೊಂಡು ಸೊ ಗೋಬಿ ಆರ್ಡ್ರ್ ಮಾಡಿದ್ಲು ನನ್ನ ಮಗಳು. ಸೊ ಗೋಬಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ತಕ್ಷಣ ಬಂದ್ವಿ. ಸೊ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ನಮಗೆ ಟ್ರೈನ್ ಸಿಕ್ತು. ಬಟ್ ತುಂಬ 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 ತುಂಬಾ ರಶ್ ಇತ್ತು, ಕುತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ಹೇಗೋ ಹಾಗಾಗಿ ಸೀಟ್ ಸಿಕ್ತು. ಹೋಗ್ತಾ ಹೋಗ್ತಾ ಸ್ವಲ್ಪ ಖಾಲಿ ಆಯಿತು. ಅದರಲ್ಲೂ ಚನ್ನಪಟ್ಟಣದಲ್ಲಿ ಹೋಗ್ತಿದ್ದಂಗೆ ನಮಗೆಲ್ಲ ನೀಟಾಗಿ ಕಂಫರ್ಟಬಲಾಗಿ ಸೀಟ್ ಸಿಕ್ತು. ಇನ್ನು ಗೋಬಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡಿದ್ದೀನ, ಆರಾಮಾಗಿ ತಿನ್ನೋಣ ಅಂತೇಳಿ ತಿನ್ಕೊಂಡು ಹೋಗ್ಬೇಕಾದ್ರೆ ಇನ್ನು ಅಲ್ಲೆಲ್ಲರೂ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಬರ್ತಾಯಿದ್ರು. ಒಳ್ಳೆ ಎಂಟರ್ಟೈನ್ ಆಗಿತ್ತು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬೆಳಗ್ಗೆ ಎಲ್ಲ ಒಳ್ಳೆ ದರ್ಶನ ಆಯಿತು ರಾಘವೇಂದ್ರದ್ದು. ಇನ್ನು ಮಧ್ಯಾಹ್ನ ಒಳ್ಳೆ ಊಟ ಮುಗಿಸ್ಕೊಂಡ್ವಿ. ಇನ್ನು ಆರಾಮಾಗಿ ವೆಂಕಟೇಶ್ವರದಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಸೊ ಬಂದ್ವಿ. ಇದು ಟ್ರೈನಲ್ಲಿ ಸಂಜೆ ವ್ಯೂವು ತುಂಬ ಚೆನ್ನಾಗಿದೆ, ಚಳಿ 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 ಹಾಗೆ. ಇನ್ನು ಟ್ರೈನಲ್ಲಿ ಅಳಸ್ಲೇಣ್ ಬಂತು. ಅಳಸ್ಲೇಣ್ ಅಂತೂ ಗಮ್ಮಂತ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಆರಾಮಾಗಿ ಕುತ್ಕೊಂಡಿದ್ವಿ. ಎಲ್ಲ ಜನ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗಿದ್ದರು. ಇನ್ನು ಅಂತೂ ಇಂತೂ ಮಾತಾಡಿಕೊಂಡು ಅವರು ಡ್ಯಾನ್ಸ್ ಮಾಡಿದ್ದು ಎಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ಮೈಸೂರಿಗೆ ಬಂದ್ವಿ. ಬೇಗನೆ ಬಂದ, ಆ್ಯಕ್ಚುಲಿ ಪ್ಯಾಸೆಂಜರ್ ಅಂತ ಹೇಳಿದ್ದು ಮೆಮೊ ಇದು. ಸೊ ಹಾಗಾಗಿ ಬೇಗನೆ ಬಂದ, ಕಂಫರ್ಟಬಲ್ ಆಗು ಇತ್ತು, ಆರಾಮು ಕೂಡ ಇತ್ತು. ಇನ್ನು ಮೈಸೂರಿಗೆ ಬಂದು ಇಳಿತಿದ್ದಂಗೆ ಫುಲ್ಲು ಖುಷಿಯಾಯಿತು. ಬಟ್ ಒನ್ ಡೇ ಟ್ರಿಪ್ಪು ಆರಾಮಾಗಿ ಹೋಗಿ ಸುತ್ತಾಡ್ಕೊ ಬಂದಿದ್ದು ಖುಷಿ ಆಯಿತು. ಬಟ್ಟೆ ಅಂಗಡೀಲಿ ಇನ್ನೂ ಒನ್ ಅವರ್ ಬಿಟ್ಟಿದ್ರು ಕೂಡ ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ನಾವು ಈ ಥರ ಇನ್ನೂ ಲೇಟಾಗಿ ಟ್ರೈನಿಗೆ ಬರ್ತೀವಂತ ಮೊದಲೇ ಅಂದ್ಕೊಂಡಿದ್ದಿದ್ರೆ ಆರಾಮಾಗಿ ಇನ್ನೂ ಒನ್ ಅವರಲ್ಲೇ ಶಾಪಿಂಗ್ ಮಾಡ್ಕೊಂಡು ಬರ್ಬೋದಿತ್ತು. ಇನ್ನು ಸುಮ್ಮನೆ ಒನ್ ಅವರು ಅಲ್ಲಿ ಇಲ್ಲಿ ನಿಂತ್ಕೊಂಡು ರೈಲ್ವೆ ಸ್ಟೇಷನಲ್ಲಿ ಕಾಲ ಕಳೆದಿದ್ದೇ ಆಯಿತು.
ಇಲ್ಲ ಅಂದಿದ್ರೆ ಇನ್ನೂ ಬೇಗನೆ ನಾವು ಮೈಸೂರಿಗೆ ಬರ್ತಾಯಿದ್ವಿ. ಯಾರಾದ್ರೂ ರಾಘವೇಂದ್ರ ಟೆಂಪಲ್ಲು ಅಂದರೆ ಮಂತ್ರಾಲಯಕ್ಕೆ ಯಾರಿಗೆಲ್ಲ ಹೋಗೋಕ್ಕಾಗಲ್ಲ ಅಂಥವರು ಚಿಕ್ಕ ಮಂತ್ರಾಲಯ ಅಂತಲೇ ಫೇಮಸ್ ಆಗಿರುವಂತಹ ತಾವರೆಕಟ್ಟೆಯಲ್ಲಿರುವಂತಹ ಈ ಒಂದು ಮಿನಿ ಮಂತ್ರಾಲಯಕ್ಕೆ ಆರಾಮಾಗಿ ಹೋಗಿ ಬರ್ಬೋದು. ಒನ್ ಡೇಲೇ ಆರಾಮಾಗಿ ಹೋಗ್ಬೋದು. ಸಿಂಪಲಾಗಿ ಒನ್ ಡೇನ ನಾವು ಟ್ರಿಪ್ ಮಾಡೋದಾದ್ರೆ ಈ ಥರ ಟ್ರಿಪ್ನ ಆರಾಮಾಗಿ ಮಾಡ್ಬೋದು. ಇನ್ನು ಬೆಳಗ್ಗೆ ಹೋಗಿ ನಾವು ಪೂಜೆ ಮುಗಿಸ್ಕೊಂಡು ಆರಾಮಾಗಿ ಸುತ್ತಾಡಿಕೊಂಡು ವೆಂಕಟೇಶ್ವರ ಹೋಗಿ ಒಳ್ಳೆ ಶಾಪಿಂಗ್ ಮಾಡಿಕೊಂಡು ಬಂದಿರೋದು ಮಕ್ಳಿಗಂತೂ ಫುಲ್ ಖುಷಿ ಆಯಿತು. ಈ ಥರ ಒನ್ ಡೇ ಟ್ರಿಪ್ ಹೋಗಿ ಬರೋದ್ರಿಂದ ಸೊ ನಾವು ಕಂಫರ್ಟಬಲ್ ಆಗಿರ್ತೀವಿ. ಸೊ ಆರಾಮಾಗಿ ಹೋಗಿ ಬರ್ಬೋದು. ಒನ್ ಡೇ ಅದರಿಂದ ಅಷ್ಟು ಟಯರ್ಡ್ ಕೂಡ ಅನಿಸೋದಿಲ್ಲ. ಇನ್ನು ರೈಲ್ವೆ ಸ್ಟೇಷನ್ ಬರ್ತಿದ್ದಂಗೆ ಮಕ್ಕಳಂತೂ ಫುಲ್ ಖುಷಿಯಾದರು. ಇದು ಎಲ್ಲರೂ ಮನೆಗೆ ಹೊರಡೋದಕ್ಕೆ ಸೊ ಹೊರಟ್ವಿ. ಇನ್ನು ನಮಗೆ ಕ್ಯಾಬ್ ಬೇರೆ ಬುಕ್ ಮಾಡಬೇಕಿತ್ತು. ಸೊ ಕ್ಯಾಬ್ ಇಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದರೆ ಎಲ್ಲ ಫುಲ್ಲು ಖಾಲಿ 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 ಅನ್ನಿಸ್ತಾ ಇತ್ತು. ಅಲ್ಲಿ ಒಂದು ಪಿಕ್ಚರ್ಸು ನಮ್ಮ ಸೋಲ್ಜರ್ಸ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ನೈಟ್ ಟೈಮ್ ಆದ್ದರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದನ್ನು ಅಬ್ಸರ್ವೇ ಮಾಡಿರಲಿಲ್ಲ, ಬಟ್ ನೋಡಿದ ತಕ್ಷಣ ಖುಷಿ ಆಯಿತು. ಇನ್ನು ಊಬರ್ ಬುಕ್ ಮಾಡಿದೆ. ಊಬರು ಬರೋವರೆಗೂ ವೆಯ್ಟ್ ಮಾಡೋಣ ಅಂತೇಳಿ ಸೊ ಹೊರ್ಗಡೆನೇ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಆರಾಮಾಗಿ ಊಬರಲ್ಲಿ ಬುಕ್ ಮಾಡಿಕೊಂಡು ಮನೆಗೆ ಬಂದು ಆರಾಮಾಗಿ ರೆಸ್ಟ್ ತೊಗೊಂಡೆ.